ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಇವತ್ತು ಭಗವಂತನನ್ನು ವರಿಸಲು ಹುಟ್ಟಿದ ಏಕೈಕ ಹೆಣ್ಣು ಮಗು ಆಂಡಾಳ್ ಅವಳ ಜನನದ ರಹಸ್ಯವನ್ನು ತಿಳಿದುಕೊಳ್ಳೋಣ. ತಮಿಳುನಾಡಿನ ಶ್ರೀವಿಲ್ಲಪುತ್ತೂರ್ ಒಂದು ಸಣ್ಣ ಊರು, ಆದರೆ ದಿವ್ಯತೆಯ ನಂದನವನ. ಹಸಿರು ತೋಟಗಳು, ದೇವಾಲಯದ ಘಂಟೆಗಳು, ಮಲ್ಲಿಗೆ ಹೂವಿನ ಪರಿಮಳ. ಈ ನೆಲದಲ್ಲಿ ದೇವರ ಕೃಪೆ ಯಾವಾಗಲೂ ಹರಿದಾಡುತ್ತಿತ್ತು. ಈ ದೇವ ಪವಿತ್ರ ಸ್ಥಳದಲ್ಲಿ ವಾಸಿಸುತ್ತಿದ್ದ ಒಬ್ಬ ಮಹಾನ್ ವೈಷ್ಣವ ಭಕ್ತ ವಿಷ್ಣು ಚಿತ್ತ, ಯಾರನ್ನು ಜಗತ್ತು ನಂತರ ಪೆರಿಯಾಳ್ವಾರೆಂದು ಕರೆಯಿತು. ಅವರ ಜೀವನವೊಂದು ನಾರಾಯಣನ ಭಕ್ತಿ, ದೇವರ ಸೇವೆ ಮತ್ತು ಸಂಪೂರ್ಣ ಶರಣಾಗತಿ. ಅವರು ಪೂರ್ವಿಕರ ವಂಶ ಅಥವಾ ಐಶ್ವರ್ಯದ ಬಗ್ಗೆ ಯೋಚಿಸಲಿಲ್ಲ. ಅವರಿಗೆ ಮುಖ್ಯವೆಂದರೆ ಒಂದೇ ಒಂದು, ಶ್ರೀಮನ್ನಾರಾಯಣನಿಗೆ ಹೂವನ್ನು, ಭಾವವನ್ನು, ಪೂಜೆಯನ್ನು ಅರ್ಪಿಸುವುದು. ಮುಂದೆ ಈ ವಿಷ್ಣು ಚಿತ್ತನೇ ಪೆರಿಯಾಳ್ವಾರಾಗುತ್ತಾರೆ. ವಿಷ್ಣು ಚಿತ್ತನಿಗೆ ಹಣದ ದಾಹ ಇರಲಿಲ್ಲ, ಹುದ್ದೆ ಪದವಿ ಬೇಕು ಅನ್ನುವುದೂ ಇರಲಿಲ್ಲ. ಹೂಗಳನ್ನು ಬೆಳೆಸಿ ಅದು ತಂದು ದೇವರಿಗೆ ಸಮರ್ಪಿಸುವುದಷ್ಟೇ. ಲೋಕದಲ್ಲಿ ಜನರು ತಮಗೆ ಬೇಕಾದವರನ್ನು, ಬೇಕಾದದನ್ನು ಹುಡುಕುತ್ತಾರೆ. ಈ ಒಬ್ಬ ಮಾತ್ರ ದೇವರನ್ನು ಹುಡುಕುತ್ತಿದ್ದ. ಅವರ ಹೃದಯದಲ್ಲಿ ನಾರಾಯಣನೇ ನಿತ್ಯ ನವೀನ. ಒಂದು ದಿನ ಬೆಳಗಿನ ಶಿವಮುಗಿಲಿನಂತೆ ಸುಂದರವಾದ ಆಕಾಶ. ವಿಷ್ಣುಚಿತ್ತ ಹೂತೋಟಕ್ಕೆ ಹೋಗಿದ್ದಾಗ ಮಲ್ಲಿಗೆ ಗಿಡಗಳ ಮಧ್ಯೆ ತುಳಸಿ ತೋಟದಲ್ಲಿ ಸುವರ್ಣ ಶಿಶು ಮಲಗಿರುವುದನ್ನು ಕಂಡರು. ಶಿಶುವಿನ ದೇಹದ ಮೇಲೆ ದಿವ್ಯ ಜ್ಯೋತಿ, ಕಣ್ಣಿನಲ್ಲಿ ಮಧುರತೆ, ಅವಳ ಮುಖದಲ್ಲಿ ವೈಕುಂಠದ ಹೊಳಪು. ವಿಷ್ಣುಚಿತ್ತ ತಕ್ಷಣವೇ ದಿಗ್ಭ್ರಮೆಗೊಂಡರು. ಇದು ಯಾರು? ಯಾರು ಈ ದೇವಕನ್ಯೆ? ಒಳಗೆ ಒಂದು ಗಟ್ಟಿಯಾದ ಭಾವನೆ ಬಂತು, ದೇವರು ತನಗೆ ಈ ಮಗುವನ್ನು ಮಗಳ ರೂಪದಲ್ಲಿ ದಯಪಾಲಿಸಿದ್ದಾನೆ ಎಂದು. ಅವನ ಮಡಿಲಲ್ಲಿ ಆ ಶಿಶು ಮಂದಹಾಸ ಮಾಡಿದಳು. ಆ ನಗು ಪೆರಿಯಾಳ್ವಾರ್ ಜೀವನವೇ ಬದಲಿಸಿದ ನಗುವಾಗಿತ್ತು. ಅವರು ಆಕೆಗೆ ಗೋದೈ ಅಂದರೆ ಸುವಾಸನೆ ಮತ್ತುಗೊಳಿಸುವವಳು ಎಂದು ಅರ್ಥ. ಅದರ ಹೆಸರನ್ನು ಇಟ್ಟರು. ತಮಿಳಿನಲ್ಲಿ ಅವಳು ಗೋದಾ ಅಥವಾ ಆಂಡಾಳ್ ಆದಳು. ಕನ್ನಡದಲ್ಲಿ ಗೋದಾದೇವಿ. ಗೋದಾ ಬೆಳೆದಂತೆ ಅವಳ ಮುಖದಲ್ಲಿ ದಿನದಿನಕ್ಕೂ ದಿವ್ಯತೆ ಹೆಚ್ಚುತ್ತಿತ್ತು. ಅವಳು ಸಣ್ಣವಳಿದ್ದರೂ ದೇವರ ಹೆಸರು ಕೇಳಿದಾಕ್ಷಣ ಮುಖ ಹೂವಿನಂತೆ ಮೂಡುತ್ತಿತ್ತು. ಅವರಿಬ್ಬರ ಸಂಬಂಧ ತಂದೆ ಮಗಳ ಸಂಬಂಧ ಮಾತ್ರವಲ್ಲ, ಭಕ್ತ ದೇವಕನ್ಯೆ ಸಂಬಂಧ. ಪೆರಿಯಾಳ್ವಾರ್ ಅವಳಿಗೆ ಕಥೆಗಳನ್ನು ಹೇಳಿದರು. ಕೃಷ್ಣನ ಬಾಲ್ಯ, ರಾಮನ ಧರ್ಮ, ಲಕ್ಷ್ಮಿಯ ಕರುಣೆ. ಗೋದಾ ಎಲ್ಲವನ್ನೂ ಮಗುವಿನ ಮಮತೆಯಿಂದ, ದೇವಕನ್ಯೆಯ ಭಾವದಿಂದ ಕಣ್ಣಲ್ಲಿ ಕಣ್ಣಿಟ್ಟುಕೊಂಡು ಕೇಳುತ್ತಿದ್ದಳು. ವಿಷ್ಣುಚಿತ್ತ ದೇವರಿಗೆ ಅಲಂಕಾರಕ್ಕೆ ಮಾಡುವ ಮಲ್ಲಿಗೆ ಹಾರಗಳು ಒಂದು ದಿನ ವಿಚಿತ್ರವಾಗಿ ಕಾಣಿತು. ಆ ಹಾರದಲ್ಲಿ ಕೇಶದ ಸೂಚನೆಯಿತ್ತು, ಹೂಗುಚ್ಛದಲ್ಲಿ ಮುತ್ತಾದ ಪರಿಮಳ. ಅವರು ಇದು ಗೋದಾದೇವಿ ಮೊದಲು ಧರಿಸಿಕೊಂಡಿರಬೇಕು ಎಂದು. ಒಂದು ದಿನ ಪೆರಿಯಾಳ್ವಾರ್ ಹಾರವನ್ನು ದೇವರಿಗೆ ಅರ್ಪಿಸುವ ಸಮಯದಲ್ಲಿ ಆ ಹಾರದಲ್ಲಿ ಕೇಶವನ್ನು ನೋಡುತ್ತಾರೆ ಹಾಗೂ ಅದು ಸುಗಂಧ ಪರಿಮಳಯುಕ್ತವಾಗಿರುತ್ತದೆ. ಆಗ ಪೆರಿಯಾಳ್ವಾರ್ಗೆ ಇದು ಮೊದಲು ಗೋದಾದೇವಿ ಧರಿಸಿ ನಂತರ ದೇವರಿಗೆ ಕೊಟ್ಟಿರಬಹುದು ಎಂದು ಅರಿತುಕೊಳ್ಳುತ್ತಾರೆ. ಮೊದಲು ಇದನ್ನು ಪೆರಿಯಾಳ್ವಾರ್ ತಪ್ಪೆಂದು ಭಾವಿಸುತ್ತಾರೆ. ನಂತರ ಅವರ ಕನಸಿನಲ್ಲಿ ವಿಷ್ಣುಮೂರ್ತಿಯು ಪ್ರತ್ಯಕ್ಷನಾಗಿ, ನನಗೆ ಬೇರೆ ಯಾರ ಹಾರವೂ ಬೇಡ, ಗೋದಾ ಧರಿಸಿದ ಹಾರವನ್ನೇ ಹಾಕಬೇಕು ಎಂದು ಹೇಳುತ್ತಾನೆ. ಆಗ ಪೆರಿಯಾಳ್ವಾರ್ ಮನಸ್ಸಿನಲ್ಲಿ ಒಂದು ಸ್ಪಷ್ಟ ಜ್ಞಾನ ಬೆಳಗುತ್ತದೆ. ಈ ಮಗಳು ಸಾಮಾನ್ಯವಲ್ಲ, ದೇವರಿಗೆ ಪ್ರಿಯವಾದ ದೇವಕನ್ಯೆ. ಮತ್ತು ಅಚ್ಚರಿಯ ಸಂಗತಿ, ಶ್ರೀರಂಗನಾಥನಿಗೆ ಗೋದಾ ಧರಿಸಿದ ಹಾರಗಳೇ ಹೆಚ್ಚು ಪ್ರಿಯ ಎಂದು ಅರಿತುಕೊಳ್ಳುತ್ತಾನೆ. ಗೋದಾದೇವಿಯು ಆ ಹಾರವನ್ನು ಮೊದಲು ತಾನೇ ಹಾಕಿಕೊಂಡು ಕನ್ನಡಿಯಲ್ಲಿ ನೋಡಿಕೊಂಡು ನಂತರ ಮೃದುವಾಗಿ ಹಾರವನ್ನು ತೆಗೆದು ಬಾಗಿಲ ಬಳಿ ಇಡುತ್ತಿರುತ್ತಾಳೆ. ಹೀಗೆ ಗೋದಾದೇವಿ ವಯಸ್ಸಾಗುತ್ತಿದ್ದಂತೆ ಅವಳ ಭಕ್ತಿ ಅಲೆಗಳು ಏರುತ್ತಾ ಹೋದವು. ಶ್ರೀಮನ್ನಾರಾಯಣನನ್ನೇ ತಮ್ಮ ವರ ಎಂದು ಕಂಡುಕೊಂಡಳು. ಅವಳ ಎಲ್ಲ ಹಾಡುಗಳು, ಪ್ರಾರ್ಥನೆಗಳು, ಪವಿತ್ರ ಮಾರ್ಗಶಿರ ಮಾಸದ ತಿರುಪ್ಪಾವೈ ಇವೆಲ್ಲವೂ ಅವಳ ದಿವ್ಯ ತಪಸ್ಸು. 30 ದಿನಗಳ ತಿರುಪ್ಪಾವೈ ಪ್ರೀತಿ, ಶರಣಾಗತಿ, ಜಗತ್ತಿನ ಕ್ಷೇಮಕ್ಕಾಗಿ ಮಾಡಿದ ಪ್ರಾರ್ಥನೆ. ಈ ಪಾಶುರಂಗಳು ಅವಳ ಹೃದಯದ ದೀಪಗಳು.
ಆಕೆಯ ಭಕ್ತಿ ವೈಕುಂಠವನ್ನೇ ತಲುಪಿತು. ಶ್ರೀರಂಗನಾಥನು ಅವಳ ಹೃದಯದ ಕರೆಯನ್ನು ಕೇಳಿದ. ಒಂದು ದಿನ ಆಳ್ವರಿಗೆ ದಿವ್ಯ ಸುದ್ದಿಯಾಯಿತು, ಶ್ರೀರಂಗನಾಥನೇ ಗೋದಾಳನ್ನು ವರಿಸುವುದಾಗಿ ತಿಳಿಸಿದ್ದಾರೆ ಎಂದು. ಅವರ ಮನಸ್ಸು ಸಂತೋಷದಿಂದ ತುಂಬಿ, ಭಯದಿಂದ ನರಳಿಕೊಂಡು, ಆನಂದದಿಂದ ಹೊಮ್ಮಿ ಎಲ್ಲವೂ ಒಂದೇ ಕ್ಷಣದಲ್ಲಿ ಗೋದಾಳ ಮದುವೆಗಾಗಿ ಶ್ರೀರಂಗಮಂಟಕ್ಕೆ ದಿವ್ಯ ಮೆರವಣಿಗೆ ಹೊರಟಿತು. ರಾಜರು, ಮಂತ್ರಿಗಳು, ಋಷಿಗಳು, ಭಕ್ತರು ಎಲ್ಲರೂ ಅಲೆಮಾರಿ ಒಂದೇ ಮಹೋತ್ಸವಕ್ಕೆ ಸೇರಿದರು. ಶ್ರೀರಂಗ ಕ್ಷೇತ್ರಕ್ಕೆ ತಲುಪಿದಾಗ ಗೋದಾದೇವಿ ದೇವರ ಸನ್ನಿಧಿಯಲ್ಲಿ ನಿಂತಳು. ಅವಳು ದೇವರತ್ತ ನೋಡುವಾಗ ಹೃದಯದ ತವಕ, ಗತಿಯ ಶರಣಾಗತಿ, ಬದುಕಿನ ಗುರಿ ಎಲ್ಲವೂ ಒಂದೇ ಕ್ಷಣದಲ್ಲಿ ಕೊನೆಗಂಡವು. ಅವಳು ದೇವರ ಪಾದಪದ್ಮಗಳಲ್ಲಿ ದಿವ್ಯ ಜ್ಯೋತಿಯಂತೆ ಲೀನಳಾದಳು. ದೇವರೇ ಅವಳನ್ನು ಪತ್ನಿಯಾಗಿ ಸ್ವೀಕರಿಸಿದನು. ಅದು ಮಾನವನ ಮದುವೆಯಲ್ಲ, ದಿವ್ಯ ಸಂಗಮ. ಇದೇ ಗೋದಾದೇವಿಯ ಮದುವೆ. ಅವಳು ರಚಿಸಿದಂತಹ 30 ಶ್ಲೋಕಗಳು, 30 ಹಾಡುಗಳು ಪ್ರತಿದಿನ ಒಂದೊಂದಂತೆ ಈ ಮಾರ್ಗಶಿರ ಮಾಸದಲ್ಲಿ ಕೇಳುವುದು ಅತ್ಯಂತ ಫಲದಾಯಕ ಎಂದು ಹೇಳುತ್ತಾರೆ. ಮದುವೆ ಆಗದಿರುವವರಿಗೆ ಈ ಗೋದಾದೇವಿ ಕತೆ ಕೇಳುವುದರಿಂದ ವಿವಾಹ ಶೀಘ್ರವಾಗುತ್ತದೆ ಎಂದು ನಂಬುತ್ತಾರೆ. ಭಗವಂತನ ಆಶೀರ್ವಾದದಿಂದ ಈ ಗೋದಾದೇವಿಯ ಕಥೆಯ ಮೂಲಕ ಕುಟುಂಬದಲ್ಲಿ ಸಂತಾನ ಸೌಖ್ಯ ಸಿಗುತ್ತದೆ ಎಂದು ಹೇಳುತ್ತಾರೆ. ಮನೆಯಲ್ಲಿ ಶಾಂತಿ, ಸೌಹಾರ್ದ, ಪರಸ್ಪರ ಸ್ನೇಹ, ಸಂತೋಷ ಹೆಚ್ಚಾಗುತ್ತದೆ. ಎಲ್ಲರಿಗೂ ಈ ಗೋದಾದೇವಿಯ ಜನನ ಹಾಗೂ ತಿರುಪ್ಪಾವಯ್ಯ ವಿಶೇಷ ಸಂಚಿಕೆ ಇಷ್ಟವಾಯಿತೆಂದು ಭಾವಿಸುತ್ತೇವೆ. ದಯವಿಟ್ಟು ಲೈಕ್, ಸಬ್ಸ್ಕ್ರೈಬ್ ಹಾಗೂ ಕಮೆಂಟನ್ನು ಮಾಡಿ. ಶ್ರುತಿ ಸ್ಪೀಕ್ಸ್, ನಂಬಿಕೆ, ಪುರಾಣ ಮತ್ತು ನಿತ್ಯ ಸತ್ಯದ ಮೂಲಕ ಪ್ರಯಾಣ. ಜೈ ಶ್ರೀ ಗುರುದೇವ ದತ್ತ.